ಹೆಸರು ಸದಾನಂದಗೌಡ ಪಾಟೀಲ್. ಜ್ಯಾಮಿತಿಯ ಪಠ್ಯ ಬಗ್ಗೆ ಪರಿಚಯಿಸಿಕೊಳ್ಳೋಣ. ಮೊದಲನೇದಾಗಿ ಅಳತೆ ಪಟ್ಟಿ.
ನನ್ನ ಹೆಸರು ಸಂಕಲ್ಪ ಗಂಗಪ್ಪ ಅಂಬ್ಲಿ. ನಾನು ಅಳತೆ ಪಟ್ಟಿಯನ್ನು ಪರಿಚಯಿಸುತ್ತೇನೆ. ರೇಖಾಖಂಡ ಎಳೆಯಲು ಬಳಸುತ್ತೇವೆ ಇದನ್ನು.
ಎರಡನೇದಾಗಿ ತ್ರಿಭುಜ ಪಟ್ಟಿಗಳು, ಮೂಲೆ ಪಟ್ಟಿಗಳು.
ನನ್ನ ಹೆಸರು ಮಲ್ಲಿಕಾರ್ಜುನ್ ಸುಪಕೇಳಿ. ಇದು ಸಮಾಂತರ ರೇಖೆಗಳನ್ನು ಎಳೆಯಲು ಬಳಸುತ್ತೇವೆ.
ನನ್ನ ಹೆಸರು ಸಂಜು ಸಂಗಪ್ಪ. ತ್ರಿಭುಜ ಪಟ್ಟಿಯನ್ನು ಲಂಬವನ್ನು ಎಳೆಸಲು ಬಳಸುತ್ತೇವೆ. ಮೂರನೆಯದಾಗಿ ಕೋನ ಮಾಪಕಗಳು.
ನನ್ನ ಹೆಸರು ರೋಹಿತ್ ಶಾಮರಾವ್ ಪತ್ತಾರ್. ನಾನು ಕೋನ ಮಾಪಕವನ್ನು ಪರಿಚಯಿಸುವೆ. ಕೋನ ಮಾಪಕವನ್ನು ರಚಿಸಲು, ಅಳೆಯಲು ಬಳಸುತ್ತೇವೆ.
ನಾಲ್ಕನೆಯದಾಗಿ ಕೈವಾರ.
ನನ್ನ ಹೆಸರು ಹರ್ಷ ಪಾಟೀಲ್. ನಾನು ಕೈವಾರದ ಬಗ್ಗೆ ತಿಳಿಸುತ್ತೇನೆ. ಕೈವಾರವನ್ನು ವೃತ್ತ ಮಾಡಲು ಬಳಸುತ್ತೇವೆ.
ಐದನೇದಾಗಿ ವಿಭಾಜಕ.
ಇದು ವಿಭಾಜಕ. ಇದನ್ನು ಸರಿಯಾಗಿ ಭಾಗಗಳನ್ನು ಮಾಡಲು ಬಳಸುತ್ತೇವೆ.